ಪುಸ್ತಕ ನಾನು ಮಾತಾಡ್ತಾ ಇರೋದು, ನಾನು ಮಾತಾಡಕ್ ಬರಲ್ಲ. ಹದಿನೈದು ವರ್ಷದಿಂದ ಕುಟುಂಬ ಜೊತೆ ನಾನು ರಾಜಕೀಯ, ಮಂಜಣ್ಣ ಅವ್ರ ಜೊತೆ ರಾಜಕೀಯ ನೋಡ್ತಾ ಇದ್ದೀನಿ, ಮಾತಾಡಕ್ ಬರೋದಿಲ್ಲ. ಇವತ್ತು ನಮ್ಮ ನವೀನ್ ಅಣ್ಣವರಾಗಿರ್ಬೋದು, ಅರ್ಜುನ್ ಅಣ್ಣವರಾಗಿರ್ಬೋದು, ನಮ್ಮ ಮಂಜಣ್ಣವರಾಗಿರ್ಬೋದು, ನಮ್ಮ ಅಣ್ಣ ಶಿವ ಶಿವರಾಜಣ್ಣವರಾಗಿರ್ಬೋದು, ನಮ್ಮ ಅಭಿಷೇಕ್ ಅವರಾಗಿರ್ಬೋದು, ನಮ್ಮ ಯೂತ್ ಕಾಂಗ್ರೆಸ್ ಜನರ ಇವರು Y general secretary, Kolar district general secretary ಅವರಾಗಿರ್ಬೋದು, ನಮ್ಮ ಜಾನ್ ಆಗಿರ್ಬೋದು, ಮತ್ತು ಗುಂಕಲ್ ಮಂಜು ಅವರಾಗಿರ್ಬೋದು, ಮತ್ತು ಪವನ್ ಅವರಾಗಿರ್ಬೋದು, ಹರೀಶ್ ಅವರು, ಮತ್ತು ನಮ್ಮ ನವೀದ್ ಅವರು, ಹಾಗೂ ಮತ್ತು ನಮ್ಮ ಪವನ್ ಅವರು, ರಾಘವ್ ಅವರು, ನಮ್ಮ ಅವನಿ ಬ್ಲಾಕ್ ಅಧ್ಯಕ್ಷರು ವಿನೋದ್ ಅವರು, ಎಲ್ಲರೂ ಇದ್ದೀರಿ. ಎಲ್ಲ ಒಗ್ಗಟ್ಟಾಗಿ ಇವತ್ತೇನು ನಾವು ಪದಗ್ರಹಣಕ್ಕೆ ಏನು ಹೋಗ್ತಾ ಇದ್ದೀರೋ, ಎಲ್ಲ ಒಂದಾಗಿ ನಾವೆಲ್ಲ ಹೋಗ್ತಾ ಇದ್ದೀರಿ. ಮೊಟ್ಟ ಮೊದಲನೇದಾಗಿ ನಮ್ಮ ಮಂಜುನಾಥ್ ಗೌಡರು, ಆಮೇಲೆ ನಮ್ಮ ಮಾಲೂರಿನ ನಮ್ಮ ಆ, ಸುನೀಲ್ ಗೌಡರು, ಅವ್ರ ಮುಖಾಂತರ ನಮಗೆ ತುಂಬ ಸಪೋರ್ಟ್ ಆಗಿದೆ. ನಾವಿವತ್ತು ಯೂತ್ ಎಲ್ಲ ಒಗ್ಗಟ್ಟಾಗಿ ಹೋಗ್ತಾ ಇದ್ದೀರ ಅಂದರೆ ನಮ್ಮ ಸುನೀಲ್ ಗೌಡರು ಮತ್ತು ಮಂಜುನಾಥ್ ಗೌಡ್ರಿಂದ. ಇಷ್ಟು ಮಾತ್ರ ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.